Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇದು ಬಂದು ಶುಕ್ರವಾರದ ವ್ಲಾಗು ನಾನು ಹಾಕ್ತಾ ಇರೋದು.
ಬೆಳಿಗ್ಗೆ 5:30ಗೆ ಎದ್ದು ರಂಗೋಲಿ ಬಿಡ್ಸೋಕ್ಕೆ ಶುರು ಮಾಡಿದೆ. ಬೆಳಿಗ್ಗೆ ಬಾಗಿಲೆಲ್ಲ ಗುಡಿಸಿ ಕ್ಲೀನಾಗಿ ಫಸ್ಟು ರಂಗೋಲಿ ಹಾಕ್ಬಿಡೋದ ಅಂತ ಹಾಕ್ತಾಯಿದ್ದೀನಿ. ಇವತ್ತು ಟಿಫನ್ ಬಂದು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಅದ್ರ ಜೊತೆಗೆ ಮಕ್ಕಳಿಗೆ ಖಾರನೂ ಸ್ವೀಟು ಎರಡೂ ಮಾಡಬೇಕು. ಪಾಯಸ ಕೂಡ ಮಾಡಿದ್ದೆ. ಸ್ವಲ್ಪ ರೈಸ್ ಮಿಕ್ಕಿತ್ತು ಅಂತ ಪುಳಿಯೋಗರೆ ಕೂಡ ಮಾಡಿಟ್ಟಿದ್ದೀನಿ. ಮಧ್ಯಾಹ್ನ ಲಂಚ್ಗೆ ಬೇಳೆ ದಾಲ್ ಮಾಡಿದ್ದೀನಿ, ಅದನ್ನು ಕೂಡ ಬೆಳಗ್ಗೆನೆ ಮಾಡಿ ಮುಗಿಸ್ಬಿಟ್ಟೆ. ಈ ಕೆಲಸ ಆದಮೇಲೆ ಮನೆ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ವೆಸಲ್ ವಾಷಿಂಗ್ ಎಲ್ಲ ಆದಮೇಲೆ ಮನೆ ಕ್ಲೀನಾಗಿ ಗುಡಿಸಿ ಪೂಜೆ ಕೆಲಸನೂ ಮುಗಿಸಾಯ್ತು. ಈ ವಿಡಿಯೋ ಜೊತೆಗೆ ಹರಿಹರ ಅನ್ನೋ ಪ್ಲೇಸಲ್ಲಿ ಮದರ್ ಮೇರಿನ ಯಾವ ರೀತಿ ಕೊಂಡಾಡ್ತಾರೆ ಅನ್ನೋದು ವಿಷಯದ ಬಗ್ಗೆ ಕೂಡ ಇದರಲ್ಲಿ ಮಾತಾಡ್ತಾ ಇದ್ದೀನಿ.
ಈ ಹರಿಹರ ಅನ್ನೋ ಪ್ಲೇಸ್ ಬಂದು ಮೇರಿ ಮಾತೆ ದರ್ಶನ ಕೊಟ್ಟ ಸ್ಥಳಗಳಲ್ಲಿ ಇದೊಂದು ಮುಖ್ಯವಾಗಿರುತ್ತೆ. ವೇಳಂಗಣಿ ಅನ್ನೋ ಪ್ಲೇಸ್ ಒಂದು, ಹಾಗೆಯೇ ಹರಿಹರ್ ಅನ್ನೋ ಪ್ಲೇಸ್ ಒಂದು. ಇದು ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ ಈ ಸೈಡ್ ಬರುತ್ತೆ ಹರಿಹರ ಅನ್ನೋ ಊರು. ಈ ಊರಲ್ಲಿ ಒಬ್ಬರು ಬಡ ಬ್ರಾಹ್ಮಣ ಇರ್ತಾರೆ. ಅವ್ರ ಮನೇಲಿ ಎಷ್ಟು ಕಷ್ಟ ಅಂದರೆ ಹೆಂಡ್ತಿ ಮಕ್ಕಳು ಎಲ್ಲ ಆರೋಗ್ಯ ಕೆಟ್ಟಿರುತ್ತೆ. ಹಾಗೇನೆ ಮನೇಲಿ ರೇಷನ್ ಕೂಡ ಇರೋದಿಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ. ಬ್ರಾಹ್ಮಣ ಅಂದ್ರೇ ಪೂಜೆಯಲ್ಲೆಲ್ಲ ತುಂಬ ಎಕ್ಸ್ಪರ್ಟ್ ಆಗಿರ್ತಾರೆ. ಅವರು ಪೂಜೆ ಮಾಡಿಕೊಂಡು ಇರ್ತಾರೆ. ಆದರೂ ಕೂಡ ಮನೇಲಿ ತುಂಬ ಕಷ್ಟ. ಈ ರೀತಿ ಜೀವನ ಸಾಗಿಸ್ತಾ ಇರಬೇಕಾದ್ರೆ ಒಂದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡೋದಾ ಅಂತ ತುಂಗಭದ್ರಾ ನದಿಲೇ ಅಲ್ಲಿ ಹರಿಯೋದು. ಅಲ್ಲಿ ಹೋಗಿ ಸ್ನಾನ ಮಾಡಿ ಪೂಜೆ ಶುರು ಮಾಡೋದ ಅಂದ್ಬಿಟ್ಟು ಸ್ನಾನಕ್ಕೆ ಹೋಗ್ತಾರೆ ಆ ಬ್ರಾಹ್ಮಣರು. ಆದರೆ ಅಲ್ಲಿ ಸಡನ್ನಾಗಿ ಅವ್ರಿಗೆ ಕಾಲು ಸ್ಲಿಪ್ಪಾಗಿ ನೀರಲ್ಲಿ ಎಳ್ಕೊಬಿಡುತ್ತೆ. ಸುಳಿ ಒಂದು ಬಂದು ಅವ್ರನ್ನ ನೀರಲ್ಲಿ ಎಳೆಯುತ್ತೆ. ಅದು ಯಾವ ರೀತಿ ಎಳೆಯುತ್ತೆ ಅಂದರೆ ಅವ್ರಿಗೆ ಸಾವೇ ಆಗೋಯ್ತೇನೋ, ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಅವ್ರಿಗೆ ಸಾವು ಸಂಭವಿಸುತ್ತೆ ಅಂತ ಇರಬೇಕಾದ್ರೆ ಕಾಪಾಡಿ ಕಾಪಾಡಿ ಅಂತ ಇರ್ತಾರೆ. ಆದರೂ ಕೂಡ ಯಾರು ಕಾಪಾಡೋದಿಲ್ಲ. ತುಂಬ ಆಳಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ಕೈಗೆ ಒಂದು ಸಡನ್ನಾಗಿ ಒಂದು ಗೊಂಬೆ ಸಿಗುತ್ತೆ, ಒಂದು ಪ್ರತಿಮೆ. ಅವ್ರಿಗೆ ಸಿಕ್ಕ ತಕ್ಷಣ ಒಂಥರ ಮ್ಯಾಜಿಕ್ ಥರ ಅವರು ದಡದಲ್ಲಿ ಬಂದು ಸೇರೋ ರೀತಿ ಆಗಿರುತ್ತೆ. ಅವ್ರಿಗೆ ಏನಾಯಿತು ಸಡನ್ನಾಗಿ ನನಗೆ ಈ ಕೈಗೆ ಈ ಗೊಂಬೆ ಬಂತು, ಬಂದ ತಕ್ಷಣ ಏನಾಯಿತು ಅನ್ನೋದೇ ಅವ್ರಿಗೆ ಅರಿವಿರಲ್ಲ. ಸರಿ ಏನು ಮಾಡ್ತಾರೆ, ಎದ್ದು ಮನೆಗೋಗಿ ಮನೇಲಿರೋ ಹೆಂಡ್ತಿ ಇಬ್ಬರು ಮಕ್ಕಳಿಗೂ ಕೂಡ ಈ ವಿಷಯನೆಲ್ಲ ಹೇಳ್ತಾರೆ, ಈ ರೀತಿ ನನಗಾಯಿತು ನದಿಲಿ ಅಂತ. ಆದರೆ ಈ ಗೊಂಬೆ ನನಗೆ ಕೈಗೆ ಸಿಕ್ತು ಅಂದಾಗ ಅವ್ರ ಮನೇಲಿ ಯಾರೂ ಅದನ್ನು ನಂಬಕ್ಕೆ ಹೋಗೋದಿಲ್ಲ. ಇದಾದಮೇಲೆ ದೇವರ ಪ್ರತಿಮೆನ ಆಟದ ಗೊಂಬೆ ಅಂತ ಆಡೋಕ್ಕೆ ಮಕ್ಕಳಿಗೆ ಕೊಟ್ಬಿಡ್ತಾರೆ ಆ ಬ್ರಾಹ್ಮಣರು. ಇಬ್ಬರು ಮಕ್ಕಳು ಶರೀರ ಕೂಡ ಊದ್ಕೊಂಡು ಅವರು ತುಂಬ ನೋವು ಕೂಡ ಅನುಭವಿಸ್ತಾ ಇರ್ತಾರೆ. ಬ್ರಾಹ್ಮಣನ ಒಂದು ಕಣ್ಣು ಕೂಡ ಕಾಣಿಸದೇ ರೀತಿ ಆಗ್ಬಿಡುತ್ತೆ. ಅವ್ರಿಗೆ ಯಾಕೆ ಈ ರೀತಿ ಆಗ್ತಿದೆ ಅನ್ನೋದೇ ಅರಿವೇ ಇರೋದಿಲ್ಲ. ಇದಾದಮೇಲೆ ಸರಿ ನೈಟು ಮನ್ಗೋಕ್ಕೆ ಶುರು ಮಾಡ್ತಾರಲ್ವ, ಮನಗದ ಮೇಲೆ ಆ ಬ್ರಾಹ್ಮಣರಿಗೆ ಬಂದು ಕನಸಿನಲ್ಲಿ ಮದರ್ ಮೇರಿ ಪ್ರತ್ಯಕ್ಷ ಆಗಿ, ನಾನೇ ಅಲ್ಲಿ ಬಂದಿರೋದು, ನಿನಗೆ ಸಿಕ್ಕಿರೋದು, ನಿನ್ನ ಕಷ್ಟ ಎಲ್ಲ ದೂರ ಮಾಡ್ತೀನಿ, ನನಗೆ ಒಂದು ದೇವಸ್ಥಾನ ಕಟ್ಟಿಕೊಡು ಅಂತ ಹೇಳಿ ಹೋಗ್ತಾರೆ.
ಇದಾಗಿ ಬೆಳಿಗ್ಗೆ ಎದ್ದ ಮೇಲೆ ಅಯ್ಯೋ ನನಗೆ ಕನಸಿನಲ್ಲಿ ಬಂದಿದ್ದು ಮದರ್ ಮೇರಿನಾ ಅಂತ ಅರಿವು ಆಗುತ್ತೆ ನೋಡಿ. ಅದಾದ ತಕ್ಷಣ ಅವ್ರಿಗೆ ಕಣ್ಣು ಕಾಣೋಕ್ಕೆ ಶುರು ಆಗುತ್ತೆ. ಮಕ್ಕಳಿಗೆ ಕೂಡ ಹೆಲ್ತ್ ಇಶ್ಯೂಸ್ ಎಲ್ಲ ಇರುತ್ತೆ, ಕ್ಷಯ ರೋಗ ಇರುತ್ತೆ, ಅದೆಲ್ಲ ತುಂಬ ದಿನದಿಂದ ವಾಸಿ ಆಗದೆ ಇರೋದೆಲ್ಲ ಚೆನ್ನಾಗಾಗಿ ಹೆಲ್ತಿಯಾಗಿ ಇರೋಂಗೆ ಆಗ್ಬಿಡುತ್ತೆ. ಆಗ ಓ ಕನಸಿನಲ್ಲಿ ಬಂದಿದ್ದು ಮದರ್ ಮೇರಿನೇ, ನಾವಿದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡೋದಾ ಅಂದ್ಬಿಟ್ಟು ಅಲ್ಲೇ ಇರೋ ಒಂದು ಮರದಲ್ಲಿ ಪೊಟರೆ ಥರ ಮಾಡಿ ಅಲ್ಲಿ ಬಂದು ಆ ಸ್ಟ್ಯಾಚುನಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿನೇ ಮದರ್ ಮೇರಿ ಅಲ್ಲಿ ಇಡೋಕ್ಕೆ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು ಅಲ್ಲಿರೋ ಜನ. ಇದು ತುಂಬ ಫೇಮಸ್ ಆಗುತ್ತೆ. ಈ ಸ್ಟೋರಿ ತುಂಬ ಲಾಂಗ್ ಇರೋದ್ರಿಂದ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಾನು ಯಾವಾಗಲಾದರೂ ಆ ದೇವಸ್ಥಾನಕ್ಕೆ ಹೋದಾಗ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಇದಾಗಿ ಅವರು ಬ್ರಾಹ್ಮಣರು ಬಂದು ತೀರ್ಕೊತಾರೆ ನೋಡಿ ಲಾಸ್ಟಲ್ಲಿ. ಆ ಸಮಾಧಿ ಕೂಡ ಆ ದೇವಸ್ಥಾನದ ಆವರಣದಲ್ಲೇ ಇಟ್ಟಿರ್ತಾರೆ. ಆ ದೇವಸ್ಥಾನ ಕೂಡ ಕಟ್ಟಿದ ಮೇಲೆ ಅಲ್ಲಿ ಬಂದು ಭಕ್ತಾದಿಗಳು ತುಂಬ ಜನ ಸೇರೋಕ್ಕೆ ಶುರು ಮಾಡ್ತಾರೆ. ಆ ಒಳ್ಳೆ ಆರೋಗ್ಯ ಕೊಡಿ ಅಂತ ದೇವ್ರ ಮಾತೆಗೆ ಬೇಡ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಚಿತ್ರದುರ್ಗ, ದಾವಣಗೆರೆ ಈ ರೀತಿ ಎಲ್ಲ ಊರಿಂದನೂ ಅಲ್ಲಿ ಬಂದು ಇಲ್ಲಿ ಪ್ರೇಯರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಈ ಪ್ರತಿಮೆನೇ ಅಲ್ಲಿ ಸಿಕ್ಕಿದ್ದು. ಇಲ್ಲಿ ಎಷ್ಟು ಭಕ್ತಾದಿಗಳು ಬರ್ತಾರೆ ಅಂದರೆ ಆರೋಗ್ಯ ಸ್ಥಿತಿ ಎಷ್ಟು ಕೆಟ್ಟೋಗಿರುತ್ತೆ, ಆದರೆ ಇಲ್ಲಿ ಬಂದು ಬೇಡ್ಕೊಂಡು ಹರಕೆ ತೀರಿಸಿದ್ರೆ ಆ ದೇವ್ರ ಮಾತೆ ಬಂದು ಎಲ್ಲರ ಕಷ್ಟಗಳನ್ನ ತೀರಿಸಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡ್ತಾರೆ ಅಂತ ಒಂದು ನಂಬಿಕೆಯಿಂದ ಇಲ್ಲಿ ಬಂದು ಪ್ರೇಯರ್ ಮಾಡ್ತಾರೆ. ಹಾಗೆಯೇ ಈ ತುಂಗಭದ್ರಾ ನದಿಯಿಂದ ಯಾವ ರೀತಿ ಹರಕೆ ಮಾಡ್ತಾರೆ ಅಂದರೆ, ಮೊಣಕಾಲು ಊರ್ಕೊಂಡು ಆ ತುಂಗಭದ್ರಾ ನದಿಲಿ ಸ್ನಾನ ಮಾಡಿ ಬೆಳಗ್ಗೆ ಶುರು ಮಾಡ್ತಾರೆ ಒಂದು 4 ಗಂಟೆಗೆ, 4 ಗಂಟೆ 3 ಗಂಟೆ ಆ ರೀತಿ. ಅಲ್ಲಿಂದ ಮೊಣಕಾಲೂರಿ ಮನಗಿ ಮನಗಿ ಒಂದು ಕಡ್ಡಿ ತಗೊಂಡು ಇವ್ರು ಎಷ್ಟು ಉದ್ದ ಇದ್ದಾರೆ ಅಷ್ಟು ಉದ್ದಕ್ಕೂ ಮನಗಿ ಒಂದು ಮಾರ್ಕ್ ಹಾಕಿ ಪುನಃ ಅಲ್ಲಿ ಬಂದು ನಿಂತ್ಕೊಂಡು ಅಲ್ಲಿಂದ ತಿರ್ಗಾ ನಮಸ್ಕಾರ ಹಾಕಿ ತಿರ್ಗಾ ಮಂಡಿಗಾಲೂರಿ ಮನಗಿ ತಿರ್ಗಾ ಒಂದು ಕಡ್ಡಿಲಿ ಮಾರ್ಕ್ ಹಾಕಿ ಈ ರೀತಿ ಚರ್ಚು ಬರೋ ತನಕನೂ ಒಂದು 2-3 ಕಿಲೋಮೀಟ್ರ್ ಇದೆ ತುಂಗಭದ್ರಾ ನೀರಿಂದ ಬರೋಕ್ಕೆ. ಅಲ್ಲಿಂದ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವ್ರಿಗೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಇಲ್ಲಿ ಮಾಡ್ಕೋತಾರೆ. ಹಾಗೇನೆ ಇಲ್ಲಿ ಮುಡಿ ತೆಗಿಯೋದು ಎಲ್ಲ ಇರುತ್ತೆ. ದೇವಸ್ಥಾನದಲ್ಲಿ ಬಂದು ತುಂಬ ಆರೋಗ್ಯ ಸ್ಥಿತಿ ಹಾಳಾಗಿರೋರಿಗೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆಯಿಂದ ಇಲ್ಲಿ ಬರ್ತಾರೆ. ಒಳ್ಳೇದು ಕೂಡ ಆಗುತ್ತೆ. ನಂಬಿಕೆಯಿಂದ ಯಾವುದು ಪ್ರೇಯರ್ ಮಾಡಿದ್ರು ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಮದರ್ ಮೇರಿ ಬಂದು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಎಲ್ಲ ದೇವಸ್ಥಾನಗಳ ಬಗ್ಗೆ ಒಂದು ಹಿಸ್ಟ್ರಿ ಇರುತ್ತಲ್ವ, ಅದು ಎಷ್ಟು ಚೆನ್ನಾಗಿರುತ್ತೆ ಆ ಸ್ಟೋರೀಸ್ ಎಲ್ಲ ಅಂದರೆ ಕೇಳ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಓ ಇಲ್ಲೆಲ್ಲ ದೇವರಿದ್ರ, ದೇವ್ರ ಮಾತೆ ಪ್ರತ್ಯಕ್ಷ ಆದ್ರ ಅನ್ನೋದು ಒಂದು ಕೇಳೋಕ್ಕೆ ಚೆನ್ನಾಗಿರುತ್ತೆ. ಇನ್ನು ಆ ಜಾಗಕ್ಕೆ ಹೋದಾಗ ಯಾವ ರೀತಿ ಇರುತ್ತೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಈ ತೇರು ಹೋಗುವವರೆಗೂ ಸಾಯಂಕಾಲ ಜನ ತುಂಬಿರ್ತಾರೆ, ಆಮೇಲೆ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ತುಂಬ ಅಂಗಡಿಗಳೆಲ್ಲ ಬರುತ್ತೆ ಇಲ್ಲಿ. ಈ ಹಬ್ಬ ಬಂದು ಯಾವಾಗಲೂ ಸೆಪ್ಟೆಂಬರು 8ನೇ ತಾರೀಕಿಗೆ ಬರುತ್ತೆ. 5ನೇ ತಾರೀಕಿಂದ 10ನೇ ತಾರೀಕುವರೆಗೂ ತುಂಬ ವಿಜೃಂಭಣೆಯಿಂದ ಈ ಹಬ್ಬನ ಆಚರಿಸ್ತಾರೆ. 8ನೇ ತಾರೀಕು ತುಂಬ ಚೆನ್ನಾಗಿರುತ್ತೆ ಸೆಲೆಬ್ರೇಷನು. ಫ್ರೆಂಡ್ಸ್, ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ದೇವ್ರ ಮಾತೆ ಒಳ್ಳೆ ಆರೋಗ್ಯ, ಶಾಂತಿ, ಸಮಾಧಾನ, ಸಮೃದ್ಧಿ, ಆಯುಷ್ಯ ಎಲ್ಲ ಕೊಡಲಿ ಅಂತ ದೇವ್ರ ಮಾತೆ ಹತ್ರ ನಾನು ಬೇಡ್ಕೊತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.